ರಾಜ್ಯಮಟ್ಟದ ಜಂಗಿ ನಿಕಾಲಿ ಕುಸ್ತಿ ವೀಕ್ಷಣೆ ಮಾಡಿದ ಮಾಜಿ ಶಾಸಕ ಆನಂದ ನ್ಯಾಮಗೌಡ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಆರಾಧ್ಯ ದೈವ ಹನುಮಾನ ದೇವರ ಓಕಳಿ ನಿಮಿತ್ತವಾಗಿ ತಾಲೂಕಾ ಕ್ರೀಡಾಂಗಣದಲ್ಲಿ ಸೋಮವಾರ ನಡೆದ ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿ ಕುಸ್ತಿ ಪ್ರೇಮಿಗಳ ಮನಸೆಳೆಯಿತು. ಕುಸ್ತಿ ಪಂದ್ಯಾವಳಿಗಳಿಗೆ ಮಳೆರಾಯ ಅಡ್ಡಿಯಾಗುತ್ತಾನೆ ಎಂಬ ಆತಂಕದಲ್ಲಿದ್ದ ಹನುಮಾನ ಓಕಳಿ ಸಮಿತಿಯ ಹಿರಿಯರು ಮಳೆರಾಯ ಸ್ವಲ್ಪ ವಿರಾಮ ನೀಡಿದ ನಂತರ ಮತ್ತೆ ಕುಸ್ತಿ ಪ್ರಾರಂಭವಾಯಿತು. ಸಮಿತಿಯವರು 1000 ಜನರು ಕುಳಿತು ಕುಸ್ತಿ ಪಂದ್ಯಾವಳಿಯನ್ನು ವೀಕ್ಷಿಸಲು ಅನುಕೂಲವಾಗುವಂತೆ ಗ್ಯಾಲರಿಯನ್ನು ನಿರ್ಮಿಸಿದ್ದು ಎಲ್ಲರ ವಿಶೇಷವಾಗಿತ್ತು. ಸಮಬಲವಾದ ಕುಸ್ತಿ ಪಂದ್ಯಾವಳಿಯಲ್ಲಿ ಕೆಲವು ಪೈಲ್ವಾನರು ಗೆಲುವಿಗಾಗಿ ಸೆಣಸಾಡಿದರು. ನಂಬರ್ 1 ಕುಸ್ತಿಯಲ್ಲಿ ಕರ್ನಾಟಕ ಕೇಸರಿ ಗೋಪಾಲ್ ಪೈ ಕೋಳಿ ಮತ್ತು ಮಹಾರಾಷ್ಟ್ರದ ಠಾಕೂರ್ ಪೈ ನಡುವೆ ನಂಬರ್ 1 ಗೆಲುವಿಗಾಗಿ ಸುಮಾರು 10 ನಿಮಿಷಗಳವರೆಗೆ ನಡೆದ ರೋಚಕ ಕುಸ್ತಿ ಸೆಣಸಾಟವು ಅಂತಿಮ ಕ್ಷಣದವರೆಗೂ ಪ್ರೇಕ್ಷಕರ ಕುತೂಹಲವನ್ನು ಕಾಯ್ದುಕೊಂಡು ಅಂತಿಮವಾಗಿ ಕುಸ್ತಿಯು ಕರ್ನಾಟಕ ಕೇಸರಿ ಗೋಪಾಲ್ ಪೈ ಕೋಳಿ ವಿಜೇತರಾದರು. ಇನ್ನು ಈ ಕುಸ್ತಿ ಪಂದ್ಯಾವಳಿಗಳನ್ನು ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯ GS Nyamagouda ಅವರು ಪ್ರೇಕ್ಷಕರ ಮಧ್ಯೆ ಕುಳಿತು ವೀಕ್ಷಣೆ ಮಾಡಿದ್ದು ವಿಶೇಷವಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ, ಅರ್ಬನ್ ಬ್ಯಾಂಕಿನ ಅಧ್ಯಕ್ಷ ರಾಹುಲ್ ಕಲೂತಿ, ಅರ್ಬನ್ ಬ್ಯಾಂಕಿನ ಸದಸ್ಯರಾದ ಕಿರಣ್ ಪಿಸಾಳ್, ಪ್ರಭು ಜನವಾಡ್, ಈರಯ್ಯ ಕರಡಿ, ಸಿಪಿಐ ಮಲ್ಲಪ್ಪ ಮಡ್ಡಿ ಸೇರಿದಂತೆ ನಗರದ ಪ್ರಮುಖರು, ಹನುಮಾನ್ ದೇವರ ಓಕಳಿ ಸಮಿತಿಯ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ರಾಜು ಸಾವಳಗಿ, ಇಲ್ಲ, ಸಾರಿ, ಸಿದ್ದು ಕುಮಾರ ಆತ್ಮಾನಂದ ಸಿದ್ದು ರೆಡಿ ಇಬ್ರು. ದಯಮಾಡಿ ಮುಂದೆ ನಿಂತಿರಲಿ, ಇಲ್ಲಿ ಮುಂದೆ ನಿಂತಿರ್ತಾರೆ.
ನನ್ನ ಹೆಸರು ಗೋಪಾಲ್ ಕೋಳಿ ಅಂತ. ನಾ ಇದೇ ಜಮಖಂಡಿ ತಾಲೂಕು ಹುಡುಗ. ಇವತ್ತು ಜಮಖಂಡಿ ತಾಲೂಕಿನ ಹನುಮಾನ್ ಓಕುಳಿ ನಿಮಿತ್ತವಾಗಿ ಈ ಕುಸ್ತಿಯನ್ನು ಏರ್ಪಡಿಸಲಾಗಿತ್ತು, ಅಂತಾರಾಷ್ಟ್ರೀಯ ಕುಸ್ತಿ. ಈ ಕುಸ್ತಿಯಲ್ಲಿ ಕೊಲ್ಹಾಪುರದ ಠಾಕೂರ್ ಅಂತ ಒಳ್ಳೆ ಪೈಲ್ವಾನ್, ಅವನ ಜೊತೆ ನಂದು ಕುಸ್ತಿ ಇಲ್ಲಿ ನೇಮಕವಾಗಿತ್ತು. ಈ ಕುಸ್ತಿಯಲ್ಲಿ ನಾ ಒಂದು 9-10 ನಿಮಿಷದಲ್ಲಿ ವಿಜಯಶಾಲಿಯಾಗಿದ್ದೇನೆ. ಈ ಕುಸ್ತಿ ನಮ್ಗೆ ತುಂಬ ಖುಷಿ ಆಯಿತು. ಈ ಕುಸ್ತಿ ಆಡಿ ಎಲ್ರಿಗೂ ನಮಸ್ತೆ.
ಯಾವ ರೀತಿ ಅನಿಸ್ತು ನಿಮ್ಗೆ ಕುಸ್ತಿ?
ಕುಸ್ತಿ ತುಂಬ ಚೆನ್ನಾಗೈತೆ. ಇದು ಒಂದು 5 ವರ್ಷದಿಂದ ಆಗಿದ್ದಿಲ್ಲ ಕುಸ್ತಿ ಜಮಖಂಡಿ ಒಳಗೆ ಮಳೆ ಕಾರಣಕ್ಕಾಗಿ. ಈ ವರ್ಷ ಕುಸ್ತಿ ಆಡಿ ತುಂಬ ಖುಷಿ. ಇದೇ ಊರಿನ ಹುಡುಗ ನಾನು. ಈ ಸಲ ತುಂಬ ಖುಷಿ ಆಯಿತು, ಚೆನ್ನಾಗಿ ಆಡಿತು. ಎಲ್ಲರೂ ಎಲ್ಲ ತುಂಬ ಕುಸ್ತಿಪಟುಗಳು ಮಹಾರಾಷ್ಟ್ರದಿಂದ ಬಂದು ಭಾಗವಹಿಸಿದ್ರು.
ಚೆನ್ನಾಗಿದೆ ಸರ್.
ಆಮೇಲೆ ನೀವು ಎಲ್ಲೆಲ್ಲಿ ಭಾಗವಹಿಸಿದ್ರಿ?
ನಾನು ಅಂತಾರಾಷ್ಟ್ರೀಯ, ನ್ಯಾಷನಲು, ಸ್ಟೇಟ್ ಎಲ್ಲ ಎಲ್ಲ ಥರದಿಂದ ಕೇಸರಿ ಕಂಠೀರವ ಪ್ರಶಸ್ತಿಯನ್ನು ಪಡೆದಿದ್ದೀನಿ. ಇವಾಗ ಸದ್ಯದಲ್ಲಿ ಆರ್ಮಿಯಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀನಿ ಪುಣೆಯಲ್ಲಿ. ಇದೇ ಕುಸ್ತಿ ಟೀಮಲ್ಲೇ ಇರೋದು ನಾನು, ಗೇಮಲ್ಲೇ ಭರ್ತಿ ಆಗಿರೋದು.
ಆರ್ಮಿ ಒಳಗೆ ಏನು ಕೆಲಸ?
ಆರ್ಮಿಯಲ್ಲಿ ಸ್ಪೋರ್ಟ್ಸ್ ಬರ್ತೀವಿ ನಾವು, ಸ್ಪೋರ್ಟ್ಸ್.